ಜೈನ ಸಮಾಜದ ಮೂಲಭೂತ ಸೌಲಭ್ಯಗಳಿಗೆ ಒತ್ತು, ಸದಲಗ ಮತಕ್ಷೇತ್ರ ಮಾದರಿಯನ್ನಾಗಿಸುವುದೇ ನನ್ನ ಧ್ಯೇಯ. ಶಾಂತಿಗಿರಿಯಲ್ಲಿ ಸಮುದಾಯ ಭವನ ಉದ್ಘಾಟಿಸಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ hukkeri ಅಭಿಮತ. ಈಗಾಗಲೇ ಶಾಂತಿಗಿರಿ ಕ್ಷೇತ್ರದಲ್ಲಿನ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ ಎರಡು ಪಾಯಿಂಟ್ ಮೂವತ್ತು ಕೋಟಿ ರೂಪಾಯಿಗಳ ಯೋಜನೆ ಪೂರ್ಣಗೊಳಿಸಲಾಗಿದ್ದು, ಇನ್ನಿತರ ಮೂಲಭೂತ ಸಮಸ್ಯೆಗಳಿಗಾಗಿ ಸ್ಪಂದಿಸುವುದರೊಂದಿಗೆ ಸದಲಗ ಮತಕ್ಷೇತ್ರವನ್ನು ಮಾದರಿಯನ್ನಾಗಿಸುವುದೇ ನನ್ನ ಗುರಿ ಎಂದು karnataka ರಾಜ್ಯ ಸರ್ಕಾರದ ದೆಹಲಿ ಪ್ರತಿನಿಧಿ ಪ್ರಕಾಶ್ hukkeri ತಿಳಿಸಿದರು. ಅವರು ಚಿಕ್ಕೋಡಿ ತಾಲೂಕಿನ ಕೋಥಳಿ ಕುಪ್ಪಾನ್ವಾಡಿಯ ಶ್ರೀ ಕ್ಷೇತ್ರ ಶಾಂತಿಗಿರಿಯಲ್ಲಿ ನೂತನವಾಗಿ ನಿರ್ಮಿಸಲಾದ ದೇಶಭೂಷಣ ಸಮುದಾಯ ಭವನ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ದೇಶಭೂಷಣ ಸಮುದಾಯ ಭವನದ ಲೋಕಾರ್ಪಣೆ ಮಾಡಿರುವುದು ಸಂತಸ ತಂದಿದೆ. ಸಮುದಾಯ ಭವನಕ್ಕೆ ಅವಶ್ಯಕವಿರುವ ರಸ್ತೆ ನಿರ್ಮಾಣ ಮಾಡಲಾಗುವುದು. ಪಟ್ಟಣಕುಡಿ, ವಾಳಕಿ, ನಾಯಿಂಗ್ಲಜ್ ವಿದ್ಯುತ್ ನೀಡುವುದಕ್ಕಾಗಿ ಒಂದು ಕೋಟಿ ರೂಪಾಯಿಗಳನ್ನ ನೀಡಲಾಗಿದೆ. ಕೋಥಳಿ, ಮಾಂಜರಿ, ಖಡಕ್ಲಾಟ್ ಗ್ರಾಮದಲ್ಲಿ ಭೂಗತ ಕೇಬಲ್ ಅಳವಡಿಸಲು ಒಟ್ಟು ಹದಿಮೂರು ಕೋಟಿ ನೀಡಲಾಗುತ್ತಿದೆ. ಬಜೆಟ್ ಘೋಷಣೆಯ ಮೊದಲೇ ಮಹಾಲಕ್ಷ್ಮಿ ಏತ ನೀರಾವರಿ ಯೋಜನೆಗೆ ಚಾಲನೆ ನೀಡಲಾಗುವುದು. ವಿರೋಧ ಪಕ್ಷದವರು ಇದನ್ನು ರಾಜಕೀಯಕ್ಕೆ ಬಳಸುತ್ತಿದ್ದು, ಕಳೆದ ಐದು ವರ್ಷದಲ್ಲಿ ಅವರೇಕೆ ಪೂರ್ಣಗೊಳಿಸಲಿಲ್ಲ ಎಂದು ಸವಾಲು ಹಾಕಿದ್ರು. ಮುಖ್ಯಮಂತ್ರಿಗಳು ಒಪ್ಪಿಗೆ ನೀಡಿದ ಕೂಡಲೇ ಈ ಯೋಜನೆಗೆ ಚಾಲನೆ ನೀಡಲಾಗುವುದು ಎಂದರು. ಅಧಿಕಾರಕ್ಕೆ ಬಂದ ನಂತರ ಜನತೆಯ ಕೆಲಸ ಮಾಡಿದರೆ ಮಾತ್ರ ನಮ್ಮನ್ನು ಆಯ್ಕೆ ಮಾಡುತ್ತಾರೆ ಎಂದರು. ಬೆಳಗಾವಿಯಲ್ಲಿ ವೀರಶೈವ ಲಿಂಗಾಯತ ಸಮಾಜದ ಪ್ರತಿಭಾವಂತ ಹೆಚ್ಚು ಅಂಕ ಪಡೆದವರಿಗೆ ಎರಡು ಸಾವಿರ ಹಣ ನೀಡಲಾಗುತ್ತಿದ್ದು, ಜೈನ ಸಮಾಜದ ಪ್ರತಿಭಾವಂತರಿಗೂ ಪ್ರೋತ್ಸಾಹ ಧನ ನೀಡಲಾಗುವುದು. ನಾನು ವಿಧಾನ ಪರಿಷತ್ ಸದಸ್ಯನಾದ ನಂತರ ಹನ್ನೆರಡು ಕೋಟಿ ರೂಪಾಯಿಗಳ ಅನುದಾನ ನೀಡುವ ಮೂಲಕ ವಿರೋಧ ಪಕ್ಷದವರಿಗೆ ತಕ್ಕ ಉತ್ತರ ನೀಡಲಾಗಿದೆ ಎಂದರು.
ನಾನು ಕಳಕಳಿಯಿಂದ ವೇದಿಕೆ ಮೇಲೆ ಕೂತಿದ್ರೆ ಅದು ಗಣತಿ ಮಾಡ್ಕೋಬೇಕು. ನಾವು ನೀವು ಕೂಡ ಬೆಳಗಾವಿ ಜಿಲ್ಲೆಯಲ್ಲಿ ನಿಮ್ಮ ಸಮಾಜದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಯಾರ್ಯಾರಿದ್ರ ನೀವೊಂದು ಲೀಸ್ಟ್ ಮಾಡಿ, ನಾವು ಕೂಡ ಇಲ್ಲಿ ಇಲ್ಲೇ ಕಾರ್ಯಕ್ರಮ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ. ಹಂಗ ನಿಮ್ಮ ಸಮಾಜದ ವತಿಯಿಂದ ಬೆಳಗಾವಿ ಜಿಲ್ಲೆಯಲ್ಲಿ ನಿಮ್ಮ ಪ್ರತಿಭಾವಂತ S S L C, P U C, B A, B Ed, M S C ಮತ್ತು ಎಂ ಬಿ ಬಿ ಎಸ್ ಅದಾವ. ಅಂಥ ಪ್ರತಿಭಾವಂತ ವಿದ್ಯಾರ್ಥಿಗಳಿದ್ರೆ ಅದು ಲಿಸ್ಟ್ ಕೊಡ್ರಿ. ನಾವು ಇದ ಭವನದಾಗ ಒಂದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಒಂದು ಸ್ಕಾಲರ್ಶಿಪ್ ಅಂದ್ರೆ ಅವರಿಗೆ ಕಲೀಲಿಕ್ಕೆ ಅವರಿಗೆ ಪಾರಿತೋಷಿಕ ಇದು ಬಹುಮಾನ ಕೊಟ್ಟ ಆ ಮಕ್ಕಳನ್ನ ಮುಂದೆ ಹೋಗ್ಲಿಕ್ಕೆ ಅವಕಾಶ ಮಾಡ್ತಾರೆ. ಪ್ರತಿಭಾವಂತ ವಿದ್ಯಾರ್ಥಿ.
ನಾವು ಕೊಡಬೇಕು. ಯಾಕಂದ್ರೆ ನಾ ಈ ಶಿಕ್ಷಣ ಕ್ಷೇತ್ರ.
ಸಾನ್ನಿಧ್ಯ ವಹಿಸಿದ್ದ ನಾಂದನಿ ಸಂಸ್ಥಾನ ಮಠದ ಜಿನಸೇನ ಭಟ್ಟಾರಕ ಪಟ್ಟಾಚಾರ್ಯ ಸ್ವಾಮೀಜಿಯವರು ಮಾತನಾಡಿ, ಜೈನ ಸಮುದಾಯದಲ್ಲೇ ಹೆಚ್ಚು ಕಾರ್ಯಕ್ರಮಗಳು ನಡೆಸಲಾಗುತ್ತದೆ. ದೇಶಭೂಷಣ ಮಹಾರಾಜರು ನಡೆದಾಡಿದ ಸುಕ್ಷೇತ್ರವಾಗಿರುವ ಶಾಂತಿಗಿರಿಯಲ್ಲಿ ಬಂದರೆ ಶಾಂತಿ ಸಿಗಲಿದೆ. ಸಮುದಾಯ ಭವನದಲ್ಲಿ ನಿರಂತರ ಸಮಾಜದ ಕಾರ್ಯಕ್ರಮಗಳು ನಡೆಯಲಿ ಎಂದರು. ನಾಂದನಿ ಮಠದ ಸುಕ್ಷೇತ್ರದಲ್ಲಿ ಮಸ್ತಕಾಭಿಷೇಕ, ಚಾತುರ್ಮಾಸ ಹಾಗೂ ಪಂಚಕಲ್ಯಾಣ ಮಹೋತ್ಸವ ಕಾರ್ಯಕ್ರಮ ನಡೆಯಲಿದ್ದು, ಈ ಕಾರ್ಯಕ್ರಮದಲ್ಲಿ ನಲವತ್ತಕ್ಕೂ ಅಧಿಕ ಮಹಾರಾಜರು ಭಾಗವಹಿಸಲಿದ್ದಾರೆ ಎಂದರು.
ವರ್ಷದಿಂದ ಟ್ರಸ್ಟಿಯವರಾಗಲಿ ಟ್ರಸ್ಟ್ದವರಾಗಲಿ ಈ ಭಾಗದ ಜನ ಜನಕ್ಕೆ ಒಂದು ಸಮುದಾಯ ಭವನ ಬೇಕಾಗಿ ಅಲ್ಪಸಂಖ್ಯಾತ ವಿಭಾಗ ಮತ್ತು ಶಾಸಕ ಪ್ರಕಾಶ್ ಹುಕ್ಕೇರಿಯವರು ಸುಮಾರು ದೀಡ್ ಕೋಟಿ ದುಡ್ಡನ್ನು ಸ್ಯಾಂಕ್ಷನ್ ಮಾಡಿ, ಆಮೇಲೆ ಕೆಲವೊಂದನ್ನ ಕಮಿಟಿಯವರು ಹಾಕಿ ಅತ್ಯಂತ ಸುಂದರವಾದಂತ ಆಚಾರ್ಯ ದೇಶಭೂಷಣ ಸಮುದಾಯ ಭವನವನ್ನ ನಿರ್ಮಾಣ ಮಾಡಿದರು. ಏನಿದೆ ಅದೇನಿದೆ, ನಮ್ಮ ಡ್ರೈವರ್ ಬಾಹುಬಲಿ ಅಂತ ಕೇಳ್ತಾ ಇದ್ದೀವಿ, ಅದೇನಿದೆಯಪ್ಪ ಅಂತ.
ಶ್ರೀ ಶಾಂತಗಿರಿ ಟ್ರಸ್ಟ್ ಅಧ್ಯಕ್ಷ ಪಿಆರ್ ಪಾಟೀಲ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಮಾಧಿ ಸೇನಾ ಶ್ರೀ ನೂರ ಎಂಟನೇ ಮುನಿ ಮಹಾರಾಜರು ಡಾಕ್ಟರ್ ಎನ್ ಎ ಮಗ್ಗದುಂ, ಮಾಜಿ ಶಾಸಕ ಕಲ್ಲಪ್ಪಣ್ಣ ಮಗ್ಗೆಣ್ಣವರ್, ವರ್ಧಮಾನ್ ಸದಲ್ಗೆ, ಪಾಸ್ಗೌಡ ಪಾಟೀಲ್, ಜಿತೇಂದ್ರ ಪಾಟೀಲ್, ಎಸ್ ಟಿ ಮುನ್ನೊಳ್ಳಿ, ರಾಕೇಶ್ ಚಿಂಚನೆ, ವಿನೋದ್ ಕಾಗೆ, ವಿವೇಕ್ ಪಾಟೀಲ್, ಕಿರಣ್ ಪಾಟೀಲ್, ವಿಶ್ವನಾಥ್ ಕಮತೆ, ಪೋಪಟ್ ಖೋತ್, ಪಾಯಗೌಡ ಖೋತ್, ಸಂದೀಪ್ ಪಾಟೀಲ್, ಜಿತೇಂದ್ರ ಪಾಟೀಲ್, ಸುಭಾಷ್ ಪಾಟೀಲ್, ತಾತ್ಯಾಸಾಬ್ ಪಾಟೀಲ್, ಎಆರ್ ಪಾಟೀಲ್, ಭಾವುಸಾ ಪಾಟೀಲ್, ಭರತ್ ಬೆಡ್ಕಿಹಾಳೆ, ಬಿಎ ಭೋಸ್ಕರ್ ಮತ್ತು ಸಮಿತಿಯ ಸದಸ್ಯರು ಉಪಸ್ಥಿತರಿದ್ದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.